ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಒಂದಷ್ಟು ಜನ ಶಾಸಕರು ಅಸಮಾಧಾನಗೊಂಡಿದ್ರು. ಈ ಎಲ್ಲ ಅಸಮಾಧಾನವನ್ನು ಸರಿಪಡಿಸೋದಕ್ಕೆ ರಾಜ್ಯಕ್ಕೆ ಉಸ್ತುವಾರಿಗಳು ಎಂಟ್ರಿ ಕೊಟ್ಟಿದ್ರು, ಮೀಟಿಂಗ್ಸ್ ಆಗಿತ್ತು. ಇದರ ಜೊತೆಗೆ ಉಸ್ತುವಾರಿಗಳು ಒಂದು ಸೂಚನೆಯನ್ನು ಕೊಟ್ಟಿದ್ರು, ಮುನಿಸಿಕೊಂಡಿರುವಂತಹ ಕೈ ಶಾಸಕರನ್ನ ವಿಶ್ವಾಸಕ್ಕೆ ತಗೊಳ್ಳಿ ಅಂತ. ಈ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯ ಅವರ ಸಭೆ ಇವತ್ತು. ಇಂದಿನಿಂದ 4 ದಿನ ಸಿಎಂ ಮ್ಯಾರಥಾನ್ ಮೀಟಿಂಗ್ಸ್ ಮಾಡ್ತಾ ಇದ್ದಾರೆ. ಸಂಜೆ 4 ಗಂಟೆಗೆ ಉಸ್ತುವಾರಿ ಸಚಿವರ ಜೊತೆ ಸಿಎಂ ಸಭೆ ಮಾಡ್ತಾ ಇದ್ದಾರೆ. 6 ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರ ಅಹವಾಲನ್ನ ಆಲಿಸಿಕೊಳ್ಳಲಿದ್ದಾರೆ ಮುಖ್ಯಮಂತ್ರಿಗಳು. ಕೈ ನಾಯಕರ ಗೊಂದಲ ನಿವಾರಣೆಗೆ ಸಿಎಂ ಸರ್ಕಸ್ ಮಾಡ್ತಿದ್ದಾರೆ. ಶಾಸಕರು ಸಚಿವರ ಜೊತೆ ಸಭೆ ನಡೆಸಿದ್ದಂತಹ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಈಗ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲು ಮುಖ್ಯಮಂತ್ರಿಗಳು ಪ್ಲಾನ್ ಮಾಡಿಕೊಂಡಿದ್ದಾರೆ. ರಣದೀಪ್ ಸುರ್ಜೇವಾಲಾಗೆ ಹಲವು ಶಾಸಕರಿಂದ ದೂರು ಹೋಗಿತ್ತು. ಈ ಹಿನ್ನೆಲೆ ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸ, ಸೂಕ್ತ ಕ್ರಮ ವಹಿಸುವಂತೆ ಸುರ್ಜೇವಾಲಾ ಅವರು ಸೂಚನೆಯನ್ನು ಕೊಟ್ಟಿದ್ರು. ಸಿಎಂ ಡಿಸಿಎಂಗೆ ಈ ಒಂದು ಹೊಣೆಯನ್ನು ಹೊರಿಸಿದ್ದಂತಹ ಸುರ್ಜೇವಾಲಾ ಅವರು. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರ ಜೊತೆ ಸಭೆಗೆ ಮುಂದಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಮುನಿಸಿಕೊಂಡಿರುವಂತಹ ಅಸಮಾಧಾನಿತ ಕೈ ಶಾಸಕರು ಮತ್ತು ಉಸ್ತುವಾರಿ ಸಚಿವರ ಜೊತೆಗೆ ಮುಖ್ಯಮಂತ್ರಿಗಳು ಇವತ್ತಿನಿಂದ 4 ದಿನಗಳ ಕಾಲ ಮೀಟಿಂಗ್ ಮಾಡ್ತಾ ಇದ್ದಾರೆ. ಇವತ್ತು ಸಂಜೆ 4 ಗಂಟೆಗೆ ಪ್ರಾರಂಭ ಆಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಒಂದಷ್ಟು ಅಸಮಾಧಾನ ಭುಗಿಲೆದ್ದಿತ್ತು ಶಾಸಕರದ್ದು ಮತ್ತು ಸಚಿವರದ್ದು. ಹೀಗಾಗಿ ಪಕ್ಷಕ್ಕೆ ಡ್ಯಾಮೇಜ್ ಆಗಬಾರ್ದು, ಸರ್ಕಾರಕ್ಕೆ ಡ್ಯಾಮೇಜ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಕಂಟಿನ್ಯೂಸ್ಲಿ ರಾಜ್ಯಕ್ಕೆ ಭೇಟಿ ನೀಡಿದರು ರಣದೀಪ್ ಸುರ್ಜೇವಾಲಾ ಮತ್ತು ಜೊತೆಗೆ 1-to-1 ಚರ್ಚೆಗಳು, ಮ್ಯಾರಥಾನ್ ಮೀಟಿಂಗ್ಸ್ ಅವರು ಕೂಡ ಮಾಡಿದ್ರು. ಒಂದಷ್ಟು ಶಾಸಕರು ಸುರ್ಜೇವಾಲಾ ಅವರಿಗೆ ಕಂಪ್ಲೇಂಟ್ ಮಾಡಿದ್ರು, ಒಂದಷ್ಟು ಅಸಮಾಧಾನ ಇರುವಂಥ ವಿಚಾರವಾಗಿ. ಹೀಗಾಗಿ ಸಿಎಂ ಮತ್ತು DCMಗೆ ಈ ಒಂದು ಹೊಣೆಯನ್ನು ಹೊರಿಸಿದ್ರು ಸುರ್ಜೇವಾಲಾ ಅವರು. ಇದೇ ವಿಚಾರವಾಗಿ ಮುಖ್ಯಮಂತ್ರಿಗಳು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಣ, ಯಾವುದೇ ರೀತಿಯಾದಂಥ ಅಸಮಾಧಾನ ಬೇಡ, ಎಲ್ಲವೂ ಕೂಡ ಶಮನ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ಮ್ಯಾರಥಾನ್ ಮೀಟಿಂಗ್ಸ್ಗೆ ಮುಂದಾಗ್ತಾ ಇರುವಂಥದ್ದು. ಸಚಿವರೊಂದಿಗಿನ ಸಮಸ್ಯೆ ಮತ್ತು ಆಡಳಿತಾತ್ಮಕ ವಿಚಾರಗಳು, ಅಧಿಕಾರಿಗಳ ಮಟ್ಟದ ಕೆಲವು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಾಗುತ್ತಂತೆ ಈ ಒಂದು ಮೀಟಿಂಗ್ಸ್ನಲ್ಲಿ. ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ HC Mahadevappa, Chamarajanagar ಜಿಲ್ಲಾ ಉಸ್ತುವಾರಿ ಸಚಿವ ವೆಂಕಟೇಶ್, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಜಿ ಪರಮೇಶ್ವರ್, ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ NS Bosaraju, 6 ಉಸ್ತುವಾರಿಗಳು, ಜಿಲ್ಲಾ ಉಸ್ತುವಾರಿಗಳು, ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ NS Bosaraju, Hassan ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ ಮತ್ತು ಕೆಲ ಶಾಸಕರೊಂದಿಗೆ ಮೀಟಿಂಗ್ ಮಾಡ್ತಾ ಇರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಜೊತೆ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಇವತ್ತು 6 ಸಚಿವರೊಂದಿಗೆ ಸಭೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಎಲ್ಲ ಅಸಮಾಧಾನವನ್ನು ಶಮನ ಮಾಡುವಂತಹ ಕೆಲಸ, ಜೊತೆಗೆ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತಹ ಕೆಲಸ ಮತ್ತು ಜವಾಬ್ದಾರಿ ಮುಖ್ಯಮಂತ್ರಿಗಳ ಹೆಗಲ ಮೇಲೇರಿದೆ. ಹೀಗಾಗಿ ಅವರು ಪಕ್ಕಾ ಪ್ಲಾನ್ ಜೊತೆಗೆ ಈ ರೀತಿಯಾದಂಥ ಒಂದು ಮ್ಯಾರಥಾನ್ ಮೀಟಿಂಗ್ಸ್ಗೆ ಮುಂದಾಗ್ತಾ ಇರುವಂಥದ್ದು ಇಂದಿನಿಂದ 4 ದಿನಗಳ ಕಾಲ.
6 ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರ ಅಹವಾಲುಗಳು. ಒಂದಷ್ಟು ಜನ ಶಾಸಕರು ಮತ್ತು ಸಚಿವರು ಉಸ್ತುವಾರಿಗಳ ಮುಂದೆ ಕಂಪ್ಲೇಂಟ್ ಮಾಡಿದ್ರು, ದೂರನ್ನು ಕೊಟ್ಟಿದ್ರು, ಈ ರೀತಿಯಾದಂಥ ಅಸಮಾಧಾನ ಇದೆ, ನಮ್ದು ಈ ಕೆಲಸ ಆಗ್ತಾ ಇಲ್ಲ, ಹೀಗೆ ಹಾಗೆ ಅಂತ. ಇದೆಲ್ಲವನ್ನ ಸರಿಪಡಿಸುವಂತಹ ಕೆಲಸಕ್ಕೆ ಇದೀಗ ರಾಜ್ಯ ಕಾಂಗ್ರೆಸ್ ಪಕ್ಷ ಮುಂದಾಗ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ಈಗ 2.5 ವರ್ಷದ ಮಾತು ಕೇಳಿ ಬರ್ತಾ ಇದೆ, ಅಧಿಕಾರಾವಧಿ ಮುಗಿತಾ ಇದೆ, ಮುಖ್ಯಮಂತ್ರಿಗಳ ಬದಲಾವಣೆ, ಪವರ್ ಶೇರಿಂಗ್ ಜೊತೆಗೆ ಮತ್ತು ವಿಪಕ್ಷಗಳಿಗೆ ಆಹಾರ ಆಗಿಬಿಟ್ಟರೆ ವಿಪಕ್ಷಗಳು ಕಾಯ್ತಾ ಇರ್ತವೆ. ಈ ರೀತಿಯಾಗಿ ಏನಾದರೂ ಒಂದು ವಿಚಾರ ಸಿಕ್ಕರೂ ಕೂಡ ವಿಪಕ್ಷಗಳು ಅದನ್ನು ಅವರನ್ನು ಟೀಕಿಸುವಂತಹ ಕೆಲಸವನ್ನು, ಜನತೆಯ ಮುಂದೆ ತೆರೆದಿಡುವಂತಹ ಕೆಲಸವನ್ನು ಮಾಡಿಬಿಡ್ತಾರೆ. ಹೀಗಾಗಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡರೆ ಆಡಳಿತ ಸುಸೂತ್ರವಾಗಿ ಹೋಗುತ್ತೆ ಅನ್ನುವಂಥದ್ದು ಇವರ ಒಂದು ಪ್ಲಾನ್. ಇದೇ ವಿಚಾರವನ್ನು ಸೂಚನೆ ಕೊಟ್ಟಿರುವಂಥದ್ದು ಉಸ್ತುವಾರಿಗಳು. ಅದು ಸಿಎಂ ಮತ್ತು DCM ಇಬ್ಬರೂ ಕೂಡ ಈ ಹೊಣೆಯನ್ನು ಹೊರಬೇಕು ಅಂತ ಸದ್ಯಕ್ಕೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಈ ಒಂದು ಜವಾಬ್ದಾರಿಯನ್ನು ಹೊತ್ತು ಮುಂದಾಗ್ತಾ ಇದ್ದಾರೆ. 6 ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಶಾಸಕರ ಜೊತೆಗೆ ಏನೇ ಇದ್ರೂ ನನ್ನ ಹತ್ರ ನೇರವಾಗಿ ಬನ್ನಿ, ಏನಲ್ಲಿ ಹೇಳಿದ್ದೀರಾ ಅದೆಲ್ಲವೂ ಕೂಡ ಮಾಹಿತಿ ಮುಖ್ಯಮಂತ್ರಿಗಳಿಗೂ ಕೂಡ ಇರುತ್ತೆ, ಯಾರೇನು ಹೇಳಿರ್ತಾರೆ ಅನ್ನುವಂಥದ್ದು. ಹೀಗಾಗಿ ಅವರುಗಳನ್ನು ಇಂಡಿವಿಜುವಲಿ ಕರೆಸಿಕೊಂಡು ಮ್ಯಾರಥಾನ್ ಮೀಟಿಂಗ್ಸ್ ಮಾಡಿ ಎಲ್ಲ ಸಮಾಧಾನವನ್ನು ಮಾಡುವಂಥ ಕೆಲಸವನ್ನು, ಅಸಮಾಧಾನ ದೂರ ಮಾಡುವಂಥ ಕೆಲಸವನ್ನು, ಅವರನ್ನು ಸಮಾಧಾನ ಮಾಡುವಂಥ ಕೆಲಸವನ್ನು ಮತ್ತು ಪಕ್ಷಕ್ಕೆ ಯಾವುದೇ ಥರವಾದಂಥ ಡ್ಯಾಮೇಜ್ ಆಗಬಾರ್ದು, ಆಡಳಿತಕ್ಕೆ ಯಾವುದೇ ಥರದ ಒಂದು ಡ್ಯಾಮೇಜ್ ಆಗಬಾರ್ದು, ಹೀಗೆ ಎಲ್ಲರನ್ನ ಸಮಾಧಾನ ಪಡಿಸುವಂಥ ಕೆಲಸಕ್ಕೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಇದು ಅವರ ಕೊಟ್ಟಿರುವಂಥ ಸೂಚನೆಯನ್ನು ಪರಿಪಾಲಿಸ್ತಾ ಇದ್ದಾರೆ. ಜೊತೆಗೆ ಯಾಕೆಂತ ಹೇಳಿದ್ರೆ 2.5 ವರ್ಷ ಅಧಿಕಾರಾವಧಿ ಮುಗಿತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಉಸ್ತುವಾರಿಗಳು ರಾಜ್ಯಕ್ಕೆ ಭೇಟಿ ನೀಡಿದ್ರು, ಶಾಸಕರ ಅಹವಾಲುಗಳನ್ನು ಕೇಳಿದ್ರು, ಒಂದಷ್ಟು ಕಂಪ್ಲೇಂಟ್ಸ್ ಕೂಡ ಹೋಗಿತ್ತು ರಣದೀಪ್ ಸುರ್ಜೇವಾಲಾ ಅವರಿಗೆ. ಅವರಿದೀಗ ಕೊಟ್ಟಿರುವಂತಹ ಸೂಚನೆ ಏನಂತ ಹೇಳಿದ್ರೆ, ಸಿಎಂ ಮತ್ತು DCM ನೇರವಾಗಿ ಹೊಣೆಯನ್ನು ಹೊತ್ತು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಕೆಲಸವನ್ನು ಮಾಡಬೇಕು ಅಂತ. ಹೀಗಾಗಿ ಸಿದ್ದರಾಮಯ್ಯ ಅವರು ಮುಂದಾಗ್ತಾ ಇರುವಂಥದ್ದು ಇವತ್ತಿಂದ 4 ದಿನಗಳ ಕಾಲ ಮ್ಯಾರಥಾನ್ ಮೀಟಿಂಗ್ಸ್ ಜೊತೆಗೆ ಇವತ್ತು ಸಂಜೆ 4 ಗಂಟೆಗೆ ಕೂಡ ಪ್ರಮುಖವಾಗಿ ಉಸ್ತುವಾರಿ ಸಚಿವರನ್ನ ಕರೆಸಿ ಒಂದು ಮೀಟಿಂಗ್ ಮಾಡ್ತಾ ಇದ್ದಾರೆ. ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ,
ಸಂತೋಷ್, ಖಂಡಿತ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕತ್ವದ ಗೊಂದಲ ಏನಿದೆ ಅದನ್ನು ನಿವಾರಣೆ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಹಲವಾರು ಬಾರಿ ಬೆಂಗಳೂರಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ಪ್ರಮುಖವಾಗಿ ಶಾಸಕರ ಜೊತೆ ಸಭೆ ಮಾಡ್ತಾರೆ, ಜೊತೆಗೆ ಒಂದಷ್ಟು ಸಚಿವರ ಜೊತೆಗೆ ಸಭೆ ಮಾಡಿ ರಾಜ್ಯದಲ್ಲಿ ಆಗ್ತಿರ್ತಕ್ಕಂಥ ಒಂದಷ್ಟು ಅಸಮಾಧಾನದ ಹೊಗೆಯನ್ನ ತಣಿಗಾಗಿಸುವಂತ ನಿಟ್ಟಿನಲ್ಲಿ ಏನೆಲ್ಲ ಡ್ಯಾಮೇಜ್ ಕಂಟ್ರೋಲ್ಗೆ ಅವಕಾಶ ಇದೆ ಅದನ್ನ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಸುರ್ಜೇವಾಲ ಅವರು ಪ್ರಮುಖವಾಗಿ ಸರಣಿ ಸಭೆಗಳನ್ನ ನಡೆಸಿರ್ತಾರೆ. ಇದಾದ ನಂತರ ಏನೋ ಒಂದಷ್ಟು ಸಚಿವರ ಜೊತೆಗೆ 1-to-1 meeting ನಡೆದ ನಂತರ ಮತ್ತಷ್ಟು ಅಸಮಾಧಾನ ಇನ್ನಷ್ಟು ತೀವ್ರಗೊಂಡು ಗೊಂಡುವಂತ ಹಿನ್ನೆಲೆಯಲ್ಲಿ ಇದೀಗ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರು ಮತ್ತು DCM DK Shivakumar ಅಖಾಡಕ್ಕೆ ಧುಮುಕ್ತಿದ್ದಾರೆ. ಅದರಲ್ಲೂ ಕೂಡ ಇಂದು ಪ್ರಮುಖವಾಗಿ ಶಾಸಕರ ಜೊತೆ, ಅದರಲ್ಲೂ ಏನು ಮೈಸೂರು, ಚಾಮರಾಜನಗರ, ಹಾಸನ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂತೆ ಶಾಸಕರು ನೇರವಾಗಿ ಒಂದಷ್ಟು ದೂರನ್ನ ಕೊಟ್ಟಿದ್ರು. ಆ ದೂರಿನ ಆಧಾರದ ಮೇರೆಗೆ ಸಿಎಂ ಸಿದ್ದರಾಮಯ್ಯ ಅವರು ಉಸ್ತುವಾರಿ ಸಚಿವರು ಮತ್ತು ಶಾಸಕರ ಜೊತೆಗೆ ಸಭೆ ಮಾಡ್ತಾರೆ. ಸಭೆಯಲ್ಲಿ ಶಾಸಕರ ಏನು ಸಮಸ್ಯೆಗಳಿದೆ, ಉಸ್ತುವಾರಿ ಸಚಿವರು ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇಲ್ಲದೆ ಇರೋದು, ಅದರಲ್ಲೂ ಕೂಡ ಅನುದಾನಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸಮಸ್ಯೆಗಳನ್ನ ಬಗೆಹರಿಸುವಂತಹ ಪ್ರಯತ್ನ ಸಿಎಂ ಸಿದ್ದರಾಮಯ್ಯ ಅವರು ಮಾಡ್ತಿದ್ದಾರೆ. ಹೀಗಾಗಿ ಇಂದು ಸಂಜೆ 4 ಗಂಟೆಗೆ ಪ್ರಮುಖವಾಗಿ ಶಾಸಕರಾಗಿರ್ಬೋದು, ಜೊತೆಗೆ ಉಸ್ತುವಾರಿ ಸಚಿವರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಮಹತ್ವದ ಒಂದು ಸಭೆಯನ್ನು ಮಾಡ್ತಿದ್ದಾರೆ. ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ನಿರ್ಧಾರಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ತಿರುವಂತದ್ದು. ಇದೆಲ್ಲ ಒಂದು ಕಡೆ ಆದ್ರೆ, ಪ್ರಮುಖವಾಗಿ ಇನ್ನೊಂದು ಕಡೆ ಏನು ಶಾಸಕರು ಕ್ಷೇತ್ರಕ್ಕೆ ಯಾವುದೇ ರೀತಿಯ ಅನುದಾನ ಬರ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಒಂದು ಅಳಲನ್ನ ತೋರ್ಕೊಂಡಿದ್ರು. ಆ ಒಂದು ಅಳಲಿಗೂ ಸಿಎಂ ಸಿದ್ದರಾಮಯ್ಯ ಅವರು ಇದೀಗ ಸ್ಪಂದನೆ ಮಾಡಿದ್ದಾರೆ. ಕಳೆದ ವಾರವಷ್ಟೇ ಕ್ಷೇತ್ರಗಳಿಗೆ, ಅದರಲ್ಲೂ ಕೂಡ ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಸುಮಾರು 50 ಕೋಟಿ ಅನುದಾನವನ್ನ ಮಂಜೂರು ಮಾಡಿದ್ರು. ಅದಾದ ನಂತರ ಈಗ ಸರಣಿ ಸಭೆ ಮಾಡ್ತಿರುವಂತದ್ದು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ವಿಪಕ್ಷಗಳ ಟೀಕೆಗಳಿಂದ ಮುಕ್ತವಾಗುವಂತ ಒಂದು ಪ್ರಯತ್ನ ಸಿಎಂ ಸಿದ್ದರಾಮಯ್ಯ ಆಗ್ತಿದೆ. Santosh.
Yes, thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮುಖ್ಯಮಂತ್ರಿಗಳು ಇದೀಗ ಜವಾಬ್ದಾರಿಯನ್ನು ಹೊತ್ತು ಮುಂದಾಗ್ತಾ ಇರುವಂಥದ್ದು. ಏನು ಅಸಮಾಧಾನಿತ ಶಾಸಕರಿದ್ದಾರೆ, ಸಚಿವರ ಜೊತೆಗಿನ ಚರ್ಚೆ ಆಗಬೇಕಾಗಿದೆ. ಎಲ್ಲರನ್ನೂ ಕೂಡ ಈ ರೀತಿಯಾದಂಥ ಒಂದು ಮ್ಯಾರಥಾನ್ ಮೀಟಿಂಗ್ಸ್ ಮಾಡಿ, 1-to-1 ಚರ್ಚೆಗಳನ್ನು ಮಾಡಿ ಅಸಮಾಧಾನಿತರನ್ನು ಸರಿಪಡಿಸುವಂಥ ಕೆಲಸಕ್ಕೆ, ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಒಂದು ಕೆಲಸಕ್ಕೆ ಮುಖ್ಯಮಂತ್ರಿಗಳು ಇದೀಗ ಮುಂದಾಗ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಈ ಒಂದು ಜವಾಬ್ದಾರಿಯನ್ನು ಹೊತ್ತು ಇಂದಿನಿಂದ, ಅಂದರೆ ಇವತ್ತು ಸಂಜೆ 4 ಗಂಟೆಗೆ ಆರಂಭವಾಗ್ತಾ ಇದೆ ಮೀಟಿಂಗ್ಸ್. ಇವತ್ತಿನಿಂದ 4 ದಿನಗಳ ಕಾಲ ಸಿಎಂ ಅವರ ನೇತೃತ್ವದಲ್ಲಿ 6 ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶಾಸಕರ ಜೊತೆಗಿನ ಮ್ಯಾರಥಾನ್ ಮೀಟಿಂಗ್ಸ್ ಆರಂಭವಾಗ್ತಾ ಇದೆ. ಎಲ್ಲವನ್ನ ಸರಿಪಡಿಸುವಂತಹ ಕೆಲಸಕ್ಕೆ ಇದೀಗ ಸಿದ್ದರಾಮಯ್ಯ ಅವರು ಮುಂದಾಗ್ತಾ ಇದ್ದಾರೆ. ಇಂದಿನಿಂದ ಸಿಎಂ ನೇತೃತ್ವದಲ್ಲಿ ಸರಣಿ ಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆಶಿ ರಿಯಾಕ್ಟ್ ಮಾಡಿದ್ದಾರೆ. ಶಾಸಕರ ಸಮಸ್ಯೆಯನ್ನು ಆಲಿಸಲು ಸಿಎಂ ಸಭೆಯನ್ನ ಮಾಡ್ತಿದ್ದಾರೆ. ಸುರ್ಜೇವಾಲಾ ಕೂಡ ಇದೇ ಸೂಚನೆಯನ್ನು ನೀಡಿದ್ದಾರೆ ಅಂತ ಹೇಳಿದ್ದಾರೆ ಡಿಕೆಶಿ ಅವರು. ಶಾಸಕರ ಸಮಸ್ಯೆಯನ್ನು ಆಲಿಸಿ ಸರಿಪಡಿಸುವಂತಹ ಕೆಲಸಕ್ಕೆ ಮುಖ್ಯಮಂತ್ರಿಗಳು ಸಭೆ ಮಾಡ್ತಾ ಇದ್ದಾರೆ ಅಂತ ಡಿಸಿಎಂ ಡಿಕೆಶಿ ರಿಯಾಕ್ಟ್ ಮಾಡಿದ್ದಾರೆ. ಶಾಸಕರ ಸಮಸ್ಯೆ ಕೇಳಿಸಿಕೊಂಡು ಬಗೆಹರಿಸುವಂತಹ ಕೆಲಸ, ಇದನ್ನೇ ಸುರ್ಜೇವಾಲಾ ಅವರು ಕೂಡ ಸೂಚನೆ ಕೊಟ್ಟಿದ್ದಾರೆ ಅಂತ ಡಿಕೆಶಿ ಹೇಳಿದ್ದಾರೆ. ಹಾಗಾದರೆ ಡಿಕೆಶಿ ಬರ್ತಾರಾ ಇಲ್ವಾ ಅನ್ನುವಂಥದ್ದು ಒಂದು ಕುತೂಹಲ. ಡಿಕೆ ಶಿವಕುಮಾರ್ ಮತ್ತು ಸಿಎಂ ಇಬ್ಬರಿಗೂ ಕೂಡ ಈ ಒಂದು ಜವಾಬ್ದಾರಿಯನ್ನು ಹೊರಿಸಿದ್ರು. ಹೀಗಾಗಿ ಶಾಸಕರ ಸಮಸ್ಯೆಯನ್ನು ಆಲಿಸಿ ಅದನ್ನು ಬಗೆಹರಿಸುವಂತಹ ಕೆಲಸಕ್ಕೆ ಮುಖ್ಯಮಂತ್ರಿಗಳು ಮುಂದಾಗ್ತಾ ಇದ್ದಾರೆ. ಇದನ್ನೇ ಕೂಡ ನಮ್ಮ ಉಸ್ತುವಾರಿಗಳು ಹೇಳಿರುವಂಥದ್ದು. ಈ ಒಂದು ಕೆಲಸಕ್ಕೆ ಇದೀಗ ಮುಖ್ಯಮಂತ್ರಿಗಳು ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಡಿಕೆಶಿ ಅವರು.
ಏನ್ ಚರ್ಚೆ ಏನು ಅವಶ್ಯಕತೆ ಇಲ್ಲ. ಸಿಎಂಗೆ ಏನ್ ಅಧಿಕಾರ ಇದೆ, ಅಧಿಕಾರನ ಅವರು ಪ್ರಯೋಗ ಮಾಡಿಕೊಂಡು ಕೆಲ MLAಗಳಿಗೆ ಕೆಲವು ಸಮಸ್ಯೆಗಳನ್ನ ಕೇಳಲಿಕ್ಕೋಸ್ಕರ ನಮ್ಮ ಸುರ್ಜೇವಾಲಾ ಸಾಹೇಬರು ಅನೇಕ ವಿಚಾರಗಳನ್ನು ಅವರು ಗಮನಕ್ಕೆ ತಂದಿದ್ದಾರೆ, ನನ್ನ ಎದುರುಗಡೆ ತಂದಿದ್ದಾರೆ, ಕರೆದು ಮಾತಾಡಿದ್ದಾರೆ, ತಪ್ಪೇನಿಲ್ಲ ಅದರಲ್ಲಿ.
ತಾವು ಕೆಪಿಸಿಸಿ ಅಧ್ಯಕ್ಷರು, DCM ಆಗಿದ್ದಾರೆ, ತಮಗೆ ಆಹ್ವಾನ ಇಲ್ಲದ್ದು.
ಒಳ್ಳೆ ಕತೆ ಆಯ್ತಲ್ಲ, ನಿಮ್ಗೆ ಕಷ್ಟ ಅಲ್ಲ, ನಮ್ಗೆ ಕಷ್ಟ ಇಲ್ಲದೆ ಹೋದ್ರು ನಿಮ್ಗೆ ಕಷ್ಟ ಜಾಸ್ತಿ ಆಗಿದೆಯಲ್ಲ. ಏನ್ ಚರ್ಚೆ ಏನು ಅವಶ್ಯಕತೆ ಇಲ್ಲ. ಸಿಎಂಗೆ ಏನ್ ಅಧಿಕಾರ ಇದೆ, ಅಧಿಕಾರನ ಅವರು ಪ್ರಯೋಗ ಮಾಡಿಕೊಂಡು ಕೆಲ MLAಗಳಿಗೆ ಕೆಲವು ಸಮಸ್ಯೆಗಳನ್ನ ಕೇಳಲಿಕ್ಕೋಸ್ಕರ ನಮ್ಮ ಸುರ್ಜೇವಾಲಾ.
ಇಂದಿನಿಂದ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆಗ್ತಾ ಇರುವಂತಹ ಸರಣಿ ಸಭೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ನೇತೃತ್ವದ ಸರಣಿ ಸಭೆಯ ವಿಚಾರ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕ್ಷೇತ್ರದ ಸಮಸ್ಯೆ ಮತ್ತು ಅನುದಾನದ ಬಗ್ಗೆ ಚರ್ಚೆ ಮಾಡ್ತಾರೆ. ಜಿಲ್ಲಾವಾರು ಉಸ್ತುವಾರಿ ಸಚಿವರ ಜೊತೆ ಮುಖ್ಯಮಂತ್ರಿಗಳು ಸಭೆಗೆ ಮುಂದಾಗ್ತಾ ಇದ್ದಾರೆ. ಕ್ಷೇತ್ರದ ಸಮಸ್ಯೆ ಮತ್ತು ಅನುದಾನದ ಚರ್ಚೆ, ಅಭಿವೃದ್ಧಿ ಕೆಲಸಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ಆಗತ್ತೆ. ಸಭೆಯಲ್ಲಿ ಸಿಎಂ ಜೊತೆ DCM DKಶಿ ಕೂಡ ಇರಬಹುದು ಅಂತ ಹೇಳಿದ್ದಾರೆ ಗೃಹ ಸಚಿವರು. ಡಿಕೆಶಿಗೆ ಆರೋಗ್ಯ ಸರಿಯಿಲ್ಲ, ಹೀಗಾಗಿ ಬರಲ್ಲ ಅನ್ಸುತ್ತೆ ಅಂತ ಹೇಳಿದ್ದಾರೆ. ಇವತ್ತಿನಿಂದ ಆರಂಭವಾಗ್ತಾ ಇರುವಂತಹ ಸಿಎಂ ಅವರ ಸರಣಿ ಸಭೆ ವಿಚಾರ ಗೃಹ ಸಚಿವರು ರಿಯಾಕ್ಟ್ ಮಾಡಿದ್ದಾರೆ. ಕ್ಷೇತ್ರಗಳಿಗೆ ಯಾವ ರೀತಿಯಾದಂಥ ಅನುದಾನ ಕೊಡಬೇಕು, ಅಭಿವೃದ್ಧಿ ಕೆಲಸ ಏನಾಗಿದೆ, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕಿದೆ. ಹೀಗಾಗಿ DCM DKಶಿ ಬಂದರೂ ಬರಬಹುದು ಅಂತ ಹೇಳಿದ್ದಾರೆ.
ಇವತ್ತು ನಮ್ಮ ಪಕ್ಷದ ಶಾಸಕರ ಜೊತೆ ಜಿಲ್ಲಾವಾರು ಕರೆದು ಮಾತನಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡ್ತಾರೆ. ಉದ್ದೇಶ ಏನಂತ ಹೇಳಿದರೆ, ಅವರವರ ಕ್ಷೇತ್ರದಲ್ಲಿ ಈಗ 50 ಕೋಟಿ ರೂಪಾಯಿ ಅನುದಾನವನ್ನು ಕೊಡಬೇಕು ಅಂತ ಹೇಳಿ ಅವರು ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಅದು ಒಂದು ಭಾಗ. ಮತ್ತು ಇನ್ನು ಬೇರೆ ಬೇರೆ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಪಕ್ಷದ ಸಂಘಟನೆ ಬಗ್ಗೆ ಅವರು ಮತ್ತು ನಮ್ಮ ಅಧ್ಯಕ್ಷರು ಅವ್ರು ಮಾತನಾಡ್ತಕ್ಕಂಥದ್ದನ್ನು ಕಾರ್ಯಕ್ರಮ ಹಾಕ್ಕೊಂಡಿದ್ದಾರೆ. ಇದು ಹೊಸದೇನಲ್ಲ, ಹಿಂದೆ ಕೂಡ 2013, 15, 18 ಇರುವಾಗ ಕೂಡ ಮಾಡಿದರು. ನಾನು ಅವತ್ತು ಅಧ್ಯಕ್ಷ ಇದ್ದೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳೇ ಬಂದು KPCC ಕಚೇರಿಯಲ್ಲಿ ಕೂತ್ಕೊಂಡು ನಾವೆಲ್ಲ ಶಾಸಕರ ಜೊತೆ ನಿಮ್ಮ ಅಹವಾಲುಗಳು ಏನಿದೆ, ಕಷ್ಟ ಸುಖ ಏನಿದೆ ಅಂತೇಳಿ ಮಾತಾಡ್ತಾ ಇದ್ರು. ಈಗ ಒಂದು ರೀತಿಯಲ್ಲಿ ಈ 5 ವರ್ಷದ ಅವಧಿಯಲ್ಲಿ ಮಧ್ಯಕ್ಕೆ ಬಂದಿದೆ. ಹಾಗಾಗಿ ಇದು ಭಾಳ ಮುಖ್ಯ ಆಗ್ತದೆ. ಇನ್ನು 2.5 ವರ್ಷ ಇರುವಂಥ ಸಂದರ್ಭದಲ್ಲಿ ಈ ಎಕ್ಸರ್ಸೈಸ್ ಮಾಡಿದರೆ ಮುಂದೆ ನಾವು ಇನ್ನೆರಡೂವರೆ ವರ್ಷದಲ್ಲಿ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಕ್ಷೇತ್ರವಾರು ಚರ್ಚೆ ಮಾಡೋದಕ್ಕೆ ಹೊರಟಿದೆ.
ಡಿ.ಕೆ. ಶಿವಕುಮಾರ್ ಇರ್ತಾರೆ ಸರ್, ಅವ್ರನ್ನ ಹೊರಗೆ ಇಟ್ಟು ಸಭೆ ಮಾಡ್ತಿದ್ದಾರೆ ಅಂತ ಚರ್ಚೆ.
ಅವರು ಇಲ್ಲ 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 ಅವರು ಇರ್ತಾರೆ. ಅವ್ರಿಗೇನೋ ಆರೋಗ್ಯ ಸರಿ ಇಲ್ಲ ಅಂತ ಹೇಳ್ತಾ ಇದ್ರು. ಡೆಂಗ್ಯೂ, ಸ್ವಲ್ಪ ದಿವಸ ಡೆಂಗ್ಯೂ ಆಗಿತ್ತಲ್ಲ, ಅದು ಗೊತ್ತಿಲ್ಲ ನನಗೆ. ಬಟ್ ಅವರು ಇರ್ತಾರೆ ಅಂತ ಅನ್ಕೊಂಡಿದ್ದೆ.
Sir, Congress sir.
AICC ಅಧ್ಯಕ್ಷರ ಸೂಚನೆ ಮೇರೆಗೆ.
ಇಂದಿನಿಂದ ಸಿಎಂ ಅವರ ನೇತೃತ್ವದಲ್ಲಿ ಸರಣಿ ಸಭೆ ಆಗ್ತಾ ಇರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಿಎಂ ಸಭೆ ಕರೆದಿದ್ದಾರೆ ಅಂತ ಸಚಿವ MB Patil react ಮಾಡಿದ್ದಾರೆ. ಇಂದಿನಿಂದ ಮುಖ್ಯಮಂತ್ರಿಗಳ ನೇತೃತ್ವದ ಸಭೆ, ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸಿಎಂ ಸಭೆ ಕರೆದಿದ್ದಾರೆ. ಸದಾಶಿವನಗರದಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲಿ ಏನಾಗಬೇಕು, ಏನು ಆಗಿಲ್ಲ ಅನ್ನುವಂಥ ಚರ್ಚೆ ಅಷ್ಟೇ, ಇದರಾಚೆ ಇನ್ನೇನಿಲ್ಲ ಅನ್ನುವಂಥ ಒಂದು ಕ್ಲಾರಿಟಿ ಕೊಡ್ತಾ ಇದ್ದಾರೆ MB ಪಾಟೀಲ್ರು. ಜುಲೈ 31ರಂದು ಅಭಿವೃದ್ಧಿ ಕೆಲಸದ ಬಗ್ಗೆ ನನ್ನ ಜೊತೆ ಸಭೆ ನಡೆಸಿದ್ರು. ವಿಪಕ್ಷ ನಾಯಕರು ಬರೀ ಟೀಕೆ ಮಾಡ್ತಲೇ ಇರ್ತಾರೆ, ವಿರೋಧ ಪಕ್ಷ ಎನ್ನುವುದು ಎಲ್ಲಿ ಉಳಿದಿದೆ ಹೇಳಿ ಅನ್ನುವಂಥ ಒಂದು ಪ್ರಶ್ನೆಯನ್ನು ಮಾಡಿದ್ದಾರೆ ಸದಾಶಿವನಗರದಲ್ಲಿ ಸಚಿವ MB Patil ಹೇಳಿಕೆ ಕೊಟ್ಟಿರುವಂಥದ್ದು.
ನೋಡಿ, ಜನರಲ್ ಆಗಿ CM ಅವರು ಮೀಟಿಂಗ್ ಮಾಡ್ತಾ ಇರುವಂಥದ್ದು ಒಂದು ಶಾಸಕರ ಅಭಿವೃದ್ಧಿ ಕಾಮಗಾರಿಗಳು, ಆಮೇಲೆ ಅವರಲ್ಲೇ ಮತಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಬೇಕು, ಏನಾಗ್ತಾ ಇದೆ ಮತ್ತು ಎಲ್ಲ ರೀತಿಯ ಪಕ್ಷದ ಸಂಘಟನೆ, ಎಲ್ಲ ರೀತಿಯ ಚರ್ಚೆಗಳಾಗ್ತವೆ. ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕರೆದು ನಮ್ಮನ್ನೂ ಕರೆದಿದ್ದಾರೆ 31ಗೆ. ಇವತ್ತು ಬಹುಶಃ ಗುಲ್ಬರ್ಗದಿಂದ ಪ್ರಾರಂಭ ಆಗುತ್ತೆ, ಕಲಬುರಗಿಯಿಂದ. ಸೊ ಹೀಗಾಗಿ ಎಲ್ಲ ಶಾಸಕರನ್ನ, ಸಚಿವರನ್ನ ಎಲ್ಲರನ್ನೂ ಕೂಡ ಕರೆಸಿ ಚರ್ಚೆ ಮಾಡಿ ಜಿಲ್ಲೆಯಲ್ಲಿರುವಂಥ ಸಮಸ್ಯೆಗಳಿರ್ಬೋದು, ಶಾಸಕರ ಮತಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳಿರ್ಬೋದು, ಸಂಘಟನೆ ಇರ್ಬೋದು, ಎಲ್ಲರೂ ಕೂಡ ಮಾತಾಡ್ತಾರೆ. ತಪ್ಪೇನಿದೆ ಅದರಲ್ಲಿ? ವಿಪಕ್ಷ ಅನ್ನೋದು ಎಲ್ಲೂ ಉಳಿದಿದೆ ಹೇಳಿ? 10 ವಿಪಕ್ಷದಲ್ಲಿ 10 ಪಕ್ಷಗಳಾಗಿದ್ದಾವೆ. ಮೊದಲು ಅವ್ರ ಮನೆ ಸರಿ ಮಾಡ್ಕೊ ಅಂತ ಹೇಳಿ ಅವ್ರಿಗೆ. ಅವರು ಮಾಡಿದ್ರು ಹಿಂದೆ ಕಾಂಗ್ರೆಸ್ ಶಾಸಕರಿಗೆ ಬೇರೆ ಕೊಟ್ಟಿದ್ರು, BJP ಶಾಸಕರು 50 ಕೊಟ್ಟಿದ್ರು, ಕಾಂಗ್ರೆಸ್ ಶಾಸಕರಿಗೆ 5, 10, 25 ಹಿಂಗೆ ಕೊಟ್ಟಿದ್ರು. ಅವರೇ ಕಲಿಸಿದ್ದೆಲ್ಲ ಇದನ್ನು. ನೋಡಿ, ಜನರಲ್ ಆಗಿ CM ಅವರು ಮೀಟಿಂಗ್ ಮಾಡ್ತಾ ಇರುವಂಥದ್ದು ಒಂದು ಶಾಸಕರ ಅಭಿವೃದ್ಧಿ ಕಾಮಗಾರಿಗಳು, ಆಮೇಲೆ ಅವರಲ್ಲೇ ಮತಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಬೇಕು, ಏನಾಗ್ತಾ ಇದೆ ಮತ್ತು ಎಲ್ಲ ರೀತಿಯ ಪಕ್ಷದ ಸಂಘಟನೆ, ಎಲ್ಲ ರೀತಿಯ ಚರ್ಚೆಗಳಾಗ್ತವೆ. ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕರೆದು ನಮ್ಮನ್ನೂ ಕರೆದ.